ನಮಸ್ಕಾರ ಸ್ನೇಹಿತರೆ, ನಾವು ಈ ವಿಡಿಯೋದಲ್ಲಿ CTET 2026ರ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಕ್ಲಾಸ್ಗಳನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ. ಸ್ನೇಹಿತರೆ, ಈಗಾಗಲೇ ಸೋಷಲ್ ಸೈನ್ಸು ಮತ್ತು ಸೈಕಾಲಜಿ, ಎನ್ವೈರ್ನಮೆಂಟು ಹೀಗೆ ಹಲವಾರು ವಿಷಯಗಳಲ್ಲಿ ನಾನು ಈ ಒಂದು ಕ್ಲಾಸ್ಗಳನ್ನು ಮಾಡಿಕೊಟ್ಟಿದ್ದೀನಿ. ಇದು ಮುಂದುವರೆದ ಭಾಗ ಆಗುತ್ತೆ. ನೋಡಿ ಸ್ನೇಹಿತರೆ, ಇದೊಂದು ಇಂಪಾರ್ಟೆಂಟ್ ಆದಂಥ ಕ್ಲಾಸ್ ಆಗಿದ್ದು ಈ ಒಂದು ಕ್ಲಾಸ್ ಮೇಲೆ ಖಂಡಿತವಾಗಲೂ ಪ್ರಶ್ನೆಗಳು ಬಂದೇ ಬರುತ್ತೆ. ಆ ಕಾರಣದಿಂದಾಗಿ ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೂ ಈ ಒಂದು ಕ್ಲಾಸ್ನ ಆರಂಭ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಾನು ಸಿಲೆಬಸ್ಸನ್ನು ಡೌನ್ಲೋಡ್ ಮಾಡ್ಕೊಂಡು ನೋಡ್ತಾ ಹೋದೆ. ಅಲ್ಲಿ ಮೊದಲ ಒಂದು ಟಾಪಿಕ್ ಯಾವುದಿತ್ತಪ್ಪ ಅಂತಂದರೆ ನೋಡಿ, ಸಮಾಜ ವಿಜ್ಞಾನದಲ್ಲಿ when, where and how ಅಂತಕ್ಕಂಥದ್ರ ಮೇಲೆ ನಾನು ಈಗಾಗಲೇ ಕ್ಲಾಸನ್ನ ಮಾಡಿದ್ದೀನಿ. ಈಗ ಅಂದರೆ ನಾನು ಸಿಲೆಬಸ್ ಪ್ರಕಾರನೇ ಹೋಗ್ತಾ ಇದ್ದೀನಿ. ಆ ಕಾರಣದಿಂದಾಗಿ ಇದು ಸುಮ್ಮನೆ ಏನೋ ಹೇಳ್ಕೊಡ್ತಿರ್ತಕ್ಕಂಥದ್ದಲ್ಲ, ಇದು ಸಿಲೆಬಸ್ ಪ್ರಕಾರನೇ ಕ್ಲಾಸ್ಗಳನ್ನು ಮಾಡ್ತಾ ಇದ್ದೀನಿ. ಆ ಕಾರಣದಿಂದಾಗಿ ಮೊದಲು ನೀವೇನಾದರೂ ಆ ವಿಡಿಯೋನ ನೋಡಿಲ್ಲ ಅಂತಂದರೆ ದಯವಿಟ್ಟು ಸಮಾಜ ವಿಜ್ಞಾನ ಪ್ಲೇಲಿಸ್ಟ್ ಇದೆ ಯೂಟ್ಯೂಬ್ ಚಾನಲ್ನಲ್ಲಿ, ಆ ಒಂದು ಪ್ಲೇಲಿಸ್ಟ್ನಲ್ಲಿ ಹೋಗಿ ಸಮಾಜ ವಿಜ್ಞಾನದ ಮೊದಲ ಕ್ಲಾಸ್ಗಳನ್ನು ನೋಡಿ, ನಂತರ ಈ ಒಂದು ವಿಡಿಯೋ ನೋಡಿದರೆ ಅಂದರೆ ನಿಮ್ಮ ಸಿಲೆಬಸ್ ಕವರ್ ಆಗ್ತಾ ಹೋಗುತ್ತೆ. ಸೈಕಾಲಜಿ ವಿಡಿಯೋಗಳು ಕೂಡ ಇದೆ, ಸೈಕಾಲಜಿಯನ್ನು ನೋಡಿ. ಈಗ ನಾವು ನೇರವಾಗಿ ವಿಷಯಕ್ಕೆ ಹೋಗೋದಾದರೆ ನೋಡಿ, ಈ ಒಂದು ವಿಡಿಯೋದಲ್ಲಿ ನಾವು ಲೇಖಕರು, ಕೃತಿಗಳು ಮತ್ತು ಅವರು ಯಾವ ಕಾಲಘಟ್ಟದಲ್ಲಿ ಇದ್ದಂಥವ್ರು, ಅಂದರೆ ರಾಜ್ಯ ಮನೆತನ ಆಗಿರ್ಬೋದು ಅಥವಾ ರಾಜರಾಗಿರ್ಬೋದು, ಯಾವ ಒಂದು ರಾಜರ ಕಾಲದಲ್ಲಿ ಈ ಲೇಖಕರಿದ್ದರು ಮತ್ತು ಅವ್ರು ಬರೆದಂಥ ಕೃತಿಗಳು ಯಾವುವು ಅಂತಕ್ಕಂಥದ್ರ ಬಗ್ಗೆ ನಾನು ಮಾಹಿತಿಯನ್ನು ನೀಡಲಿದ್ದೇನೆ. ಯಾವಾಗಿಂದ ಅಂತಂದರೆ ನೋಡಿ, ಪ್ರಾಚೀನ ಭಾರತದ ಇತಿಹಾಸ, ಮಧ್ಯಕಾಲೀನ ಭಾರತದ ಇತಿಹಾಸ ಹಾಗೂ ಆಧುನಿಕ ಭಾರತದ ಇತಿಹಾಸ, ಒಟ್ಟಾರೆಯಾಗಿ ನಮ್ಮ ಭಾರತದ ಇತಿಹಾಸದ ಮೇಲಿನ ಕೇಳಬಹುದಾದಂಥ ಪ್ರಮುಖ ಕೃತಿಗಳನ್ನು ಮತ್ತು ಅವರು ಆ ಕೃತಿಗಳನ್ನು ಬರೆದವರು ಯಾರು ಅನ್ನೋದ್ರ ಬಗ್ಗೆ ಕೂಡ ಡಿಸ್ಕಸ್ ಮಾಡ್ತೀನಿ. ಸ್ನೇಹಿತರೆ, ಒಂದಂತೂ ವಿಷಯ ಸ್ಪಷ್ಟಪಡಿಸ್ತೀನಿ. ಏನಪ್ಪ ಅಂದರೆ ಎಲ್ಲ ಲೇಖಕರು ಮತ್ತು ಎಲ್ಲ ಕೃತಿಗಳನ್ನು ನೀಡೋದಕ್ಕಾಗೋದಿಲ್ಲ. ಇಲ್ಲಿ ಪ್ರಮುಖವಾದಂಥ ಲೇಖಕರು ಮತ್ತು ಅವ್ರ ಕೃತಿಗಳನ್ನು ನೀಡಿದ್ದೀನಿ. ಒಂದು ವೇಳೆ ಇಲ್ಲೇನಾದರೂ ನಾನು ಕೆಲವರು ಕೃತಿಗಳನ್ನು ಬಿಟ್ಟಿದ್ರೆ ನೀವು ಕಮೆಂಟ್ ಮಾಡಿ, ಮತ್ತು ಉಳಿದಂಥ ಏನೇನೆಲ್ಲ ನಾನು ಮಿಸ್ ಮಾಡ್ಕೊಂಡಿದ್ದೀನಿ ಆ ಎಲ್ಲ ಕೃತಿಗಳು ಮತ್ತು ಅವರ ಲೇಖಕರನ್ನ ಮತ್ತೊಂದು ವಿಡಿಯೋ ಬೇಕಾದ್ರೆ ನಾನು ಮಾಡಿಕೊಡ್ತೀನಿ. ಸ್ನೇಹಿತರೆ ನೋಡಿ, ಮೊಟ್ಟ ಮೊದಲಿಗೆ ಬರ್ತಕ್ಕಂಥದ್ದು ವೈದಿಕ ಕಾಲದಲ್ಲಿ ಬರ್ತಕ್ಕಂಥ ಲೇಖಕರು ವೇದವ್ಯಾಸರು. ಇವರು ಬರೆದಂಥ ಕೃತಿ ಯಾವುದಪ್ಪ ಅಂದರೆ ಮಹಾಭಾರತ ನೋಡಿ, ಆಮೇಲೆ ಅಷ್ಟಾದಶ ಪುರಾಣಗಳು, ನೆಕ್ಸ್ಟು ವಾಲ್ಮೀಕಿ ಬರೆದಂಥ ಕೃತಿ ರಾಮಾಯಣ, ಅಷ್ಟಾಧ್ಯಾಯಿ ಎಂತಕ್ಕಂಥ ಕೃತಿಯನ್ನು ಪಾಣಿನಿ ಬರೆದಿದ್ದಾರೆ, ಅರ್ಥಶಾಸ್ತ್ರ ಎನ್ನುವಂಥ ಕೃತಿಯನ್ನು ಕೌಟಿಲ್ಯ ಬರೆದಿದ್ದಾರೆ, ಇಂಡಿಕಾ ಎನ್ನುವಂಥ ಕೃತಿಯನ್ನು ಮೆಗಸ್ತಾನಿಸ್ ಬರೆದಿದ್ದಾರೆ, ಮಹಾಭಾಷ್ಯ ಎನ್ನುವಂಥ ಕೃತಿಯನ್ನು ಪತಂಜಲಿಯವರು, ಹಾಗೆ ಬುದ್ಧಚರಿತ, ಸೌಂದರಾನಂದ ಇವು ಅಶ್ವಘೋಷನ ಕೃತಿಗಳು, ಗಾಥಾ ಸಪ್ತಶತಿ ಇದು ಆಲ ಆಗಬೇಕಿತ್ತು, ಆಲರಾಜ ಬರೆದಂಥ ಕೃತಿಯಾಗಿದೆ. ಕಾಳಿದಾಸ ಬರೆದಂಥ ಕೃತಿಗಳು ರಘುವಂಶ, ಶಾಕುಂತಲ, ಮೇಘದೂತ, ಇನ್ನೂ ಹಲವಾರು ಕೃತಿಗಳಿವೆ. ನೀವು ಅವುಗಳನ್ನು ಆ್ಯಡ್ ಮಾಡ್ತಾ ಹೋಗಿ. ಮತ್ತು ನೀವೀಗೇನು 8th, 9th, 10th 6 ಟು ಅಂದರೆ ಸಾರಿ 6 to 10th ಪುಸ್ತಕ ಬುಕ್ಸ್ನ ನೀವು ಈಗ ಓದ್ತಾ ಇರ್ತೀರಿ. ಇಲ್ಲಿ ಏನಂತಂದರೆ ಹಲವಾರು ಲೇಖಕರು ಮತ್ತು ಹಲವಾರು ಕೃತಿಗಳು ಬರ್ತವೆ, ಅವನ್ನೆಲ್ಲ ನೀವು ನೆನ್ಪಿಡಬೇಕಾಗತ್ತೆ. ಯಾಕಂದರೆ ಸ್ಪಷ್ಟವಾಗಿ ಸಮಾಜ ವಿಜ್ಞಾನದ ಒಂದು ಸಿಲೆಬಸ್ನಲ್ಲಿ ಕೃತಿಗಳು ಕವಿಗಳಂತಲೇ ಇದೆ. ಆ ಕಾರಣದಿಂದಾಗಿ ಯಾವುದೇ ಕೃತಿ ಇರಲಿ, ಯಾವುದೇ ಕವಿ ಇರಲಿ, ಅವ್ರನ್ನ ಬಿಟ್ಟು ನೀವು ಹಾಗೆ ಸ್ಕಿಪ್ ಮಾಡ್ಕೊಂಡು ಓದಕ್ಕೆ ಹೋಗಬೇಡಿ. ನೋಡಿ, ಪಂಚತಂತ್ರ ಎನ್ನುವಂಥ ಕೃತಿಯನ್ನು ವಿಷ್ಣು ಶರ್ಮಾ ಬರೆದಿದ್ದಾರೆ. ಅಮರಸಿಂಹನು ಅಮರಕೋಶವನ್ನು, ಶೂದ್ರಕ ಎನ್ನುವಂಥ ಕವಿ ಮೃಚ್ಛಕಟಿಕ ಕೃತಿಯನ್ನು ಬರೆದಿದ್ದಾರೆ. ಹಾಗೆ ವರಾಹಮಿಹಿರ ಎನ್ನುವಂಥ ಕೃತಿ, ಬೃಹತ್ ಸಂಹಿತೆ ಎನ್ನುವಂಥ ಕೃತಿಯನ್ನು ಬರೆದಿದ್ದಾರೆ. ಆರ್ಯಭಟೀಯ ಎನ್ನುವಂಥ ಕೃತಿಯನ್ನು ಆರ್ಯಭಟ ಬರೆದಿದ್ದಾರೆ. ಇಲ್ಲಿ ನೋಡಿ, ಹರ್ಷಚರಿತ ಹಾಗೂ ಕಾದಂಬರಿ. ನೋಡಿ, ಕಾದಂಬರಿ ಇದು ಹರ್ಷಚರಿತ ಅಂದ ತಕ್ಷಣ ನಮಗೆ ಬಾಣಭಟ್ಟ ನೆನಪಾಗಿಬಿಡ್ತಾರೆ. ಆದರೆ ಕಾದಂಬರಿ ಅನ್ನುವಂಥ ಕೃತಿಯನ್ನು ಬರೆದವ್ರು ಯಾರು ಅಂತೇಳಿ ಒಂದ್ಸಾರಿ PC ಎಕ್ಸಾಮಿಗೆ ಬಂದಿತ್ತು, ಅಲ್ಲಿ ಸ್ವಲ್ಪ ಗೊಂದಲ ಈಡಾಗಿತ್ತು. ಆ ಕಾರಣದಿಂದಾಗಿ ನೋಡಿ, ಹರ್ಷಚರಿತ ಕಾಮನ್ ಆಗಿ ಒಂದು ಫೇಮಸ್ ಕೃತಿ, ನಮಗೆ ಸಹಜವಾಗಿ ಬಾಣಭಟ್ಟ ನೆನಪಾಗಿಬಿಡ್ತಾರೆ. ಅವ್ರ ಕಾಲಘಟ್ಟನೂ ನೀವು ನೋಡ್ತಾ ಹೋಗಿ, ಹರ್ಷವರ್ಧನ ಕಾಲದಲ್ಲಿ ಇದ್ದಂಥವ್ರು. ನೋಡಿ, ಇಲ್ಲಿರ್ತಕ್ಕಂಥ ಎಲ್ಲ ಕವಿಗಳು ಗುಪ್ತರ ಕಾಲದಲ್ಲಿ ಇದ್ದಂಥವ್ರು. ಕಾಳಿದಾಸ ಅನ್ನುವಂಥವ್ರು ಚಂದ್ರಗುಪ್ತ, ಎರಡನೇ ಚಂದ್ರಗುಪ್ತನ ಕಾಲದಲ್ಲಿ ಇದ್ದಂಥವ್ರು. ಸೊ ಈ ಒಂದು ಕಾಲಘಟ್ಟವನ್ನು ನೋಡಿ, ಹರ್ಷವರ್ಧನ ನೋಡಿ, ವರ್ಧನರ ಶ್ರೇಷ್ಠ ದೊರೆಯಾದಂಥ ಹರ್ಷವರ್ಧನನು ಕೂಡ ಕೇವಲ ರಾಜನಾಗಿರದೆ ಒಬ್ಬ ಸ್ವತಃ ಕವಿ ಕೂಡ ಆಗಿದ್ದ. ಹಾಗಾಗಿ ಹರ್ಷವರ್ಧನ ರತ್ನಾವಳಿ, ನಾಗಾನಂದ, ಪ್ರಿಯದರ್ಶಿಕ ಎನ್ನುವಂಥ ನಾಟಕಗಳನ್ನು ಆತ ಬರೆದಿದ್ದ. ಹಾಗೆ ಶ್ರೀ ವಿಜಯ ನೋಡಿ, ರಾಷ್ಟ್ರಕೂಟರ ಒಂದು ನೃಪತುಂಗ ಏನಿದ್ದಾನೆ, ಆ ಒಂದು ನೃಪತುಂಗನ ಆಸ್ಥಾನದ ಕವಿಯಾದಂಥ ಶ್ರೀ ವಿಜಯ ಕವಿರಾಜ ಮಾರ್ಗ ಎನ್ನುವಂಥ ಒಂದು ಕೃತಿಯನ್ನು ಬರೆದಿದ್ದಾರೆ. ಹಾಗೂ ಈ ಒಂದು ಚಾಲುಕ್ಯರ ರಾಜನಾದಂಥ ಅರಿಕೇಸರಿಯ ಕಾಲದಲ್ಲಿ ಆದಿಕವಿ ಪಂಪ ಒಬ್ಬ ಕನ್ನಡದ ಶ್ರೇಷ್ಠ ಕವಿ. ಈತ ವಿಕ್ರಮಾರ್ಜುನ ವಿಜಯ ಮತ್ತು ಆದಿಪುರಾಣ ಎನ್ನುವಂಥ ಕೃತಿಗಳನ್ನು ಬರೆದಿದ್ದಾನೆ. ಹಾಗೆ ರಾಷ್ಟ್ರಕೂಟರ ಮೂರನೇ ಕೃಷ್ಣನ ಕಾಲದಲ್ಲಿ ಪೊನ್ನ ಎನ್ನುವಂಥ ಕವಿ ಇದ್ದ, ಆತ ಶಾಂತಿ ಪುರಾಣ ಎನ್ನುವಂಥ ಕೃತಿಯನ್ನು ಬರೆದಿದ್ದಾನೆ. ನೋಡಿ, ಇವರು ಅಂದರೆ ರನ್ನ, ಬಿಲ್ಲಣ, ಕಲ್ಲಣ ಎನ್ನುವಂಥವರು, ಸಾರಿ, ರನ್ನ ಮತ್ತು ಬಿಲ್ಲಣ ಇವರಿಬ್ಬರು ಕಲ್ಯಾಣ ಚಾಲುಕ್ಯರ ಕಾಲದ ಕವಿಗಳು. ಇದರಲ್ಲಿ ರನ್ನ ಎನ್ನುವಂಥ ಕವಿ ಸಾಹಸ ಭೀಮ ವಿಜಯ ಮತ್ತು ಗದಾ, ಅದನ್ನು ಗದಾಯುದ್ಧ ಅಂತಲೂ ಕೂಡ ಕರಿತೀವಿ. ಬಿಲ್ಲಣನು ವಿಕ್ರಮಾಂಕ ದೇವ ಚರಿತೆಯನ್ನು ಬರೆದಿದ್ದಾರೆ. ಇವರಿಬ್ಬರು ಕಲ್ಯಾಣ ಚಾಲುಕ್ಯರ ಕಾಲದ ಕವಿಗಳು. ಹಾಗೆ ಕಾಶ್ಮೀರದ ರಾಜರ ಕಾಲದಲ್ಲಿದ್ದಂಥ ಶ್ರೇಷ್ಠ ಕವಿ ಯಾರಪ್ಪ ಅಂದರೆ ಕಲ್ಲಣ. ಈತ ರಾಜತರಂಗಿಣಿ ಎನ್ನುವಂಥ ಕೃತಿಯನ್ನು ಬರೆದಿದ್ದಾನೆ. ನೆನ್ಪಿಟ್ಕೊಳ್ಳಿ, ಕಲ್ಲಣ ಏನಿದ್ದಾನೆ ಈತನನ್ನು ನಾವು ಭಾರತದ ಇತಿಹಾಸದ ಪಿತಾಮಹ ಅಂತ ಕರಿತೀವಿ. ಭಾರತದ ಇತಿಹಾಸದ ಪಿತಾಮಹ ಅಂತ ಕರಿತೀವಿ, ಇದು ಕೂಡ ನೆನಪಿರಲಿ. ಅಶೋಕ ಅಂದರೆ ಮೌರ್ಯರ ಅಶೋಕ ಏನಿದ್ದಾನೆ, ಆ ಅಶೋಕನನ್ನು ನಾವು ಶಾಸನಗಳ ಪಿತಾಮಹ ಅಂತೇಳಿ ಕರಿತೀವಿ. ಅಂದರೆ ಈಗ ನೋಡಿ, ಇಲ್ಲೇನು ಕೌಟಿಲ್ಯ ಮತ್ತು ಮೆಗಸ್ತಾನಿಸ್ತಿದ್ದಾರೆ, ಇವರಿಬ್ಬರು ಚಂದ್ರಗುಪ್ತ ಮೌರ್ಯನ ಕಾಲದವರು. ಈ ಮೌರ್ಯ ಸಾಮ್ರಾಜ್ಯದ ಶ್ರೇಷ್ಠ ದೊರೆ ಯಾರಪ್ಪ ಅಂದರೆ ಅಶೋಕ. ನಾವು ಆ ಅಶೋಕನನ್ನು ಶಾಸನಗಳ ಪಿತಾಮಹ ಅಂತೇಳಿ ಕರಿತೀವಿ. ಹಾಗಾಗಿ ಅದು ಕೂಡ ನಿಮಗೆ ನೆನಪಲ್ಲಿ ಇರಲಿ. ಹಾಗೆ ನೋಡೋದಾದರೆ ನೋಡಿ, ಚಾಲುಕ್ಯರ ರಾಜನಾದಂಥ ಮೂರನೇ ಸೋಮೇಶ್ವರ ಏನಿದ್ದಾನೆ, ಆತ ಸ್ವತಃ ಕವಿಯಾಗಿದ್ದ. ಆ ಮೂರನೇ ಸೋಮೇಶ್ವರನು ಮಾನಸೋಲ್ಲಾಸ ಎನ್ನುವಂಥ ಕೃತಿಯನ್ನು ಬರೆದಿದ್ದಾನೆ. ಹೊಯ್ಸಳರ ಕಾಲದ ಶ್ರೇಷ್ಠ ಕವಿಯಾದಂಥ ಜನ್ನನು ಯಶೋಧರ ಚರಿತ ಎನ್ನುವಂಥ ಕೃತಿಯನ್ನು ಬರೆದಿದ್ದಾನೆ. ಹಾಗೆ ನೋಡಿ, ಮಧ್ಯಕಾಲೀನ ಇತಿಹಾಸದಲ್ಲಿ ಕಂಡುಬರ್ತಕ್ಕಂಥ ಪ್ರಮುಖ ಲೇಖಕರು ಮತ್ತು ಕೃತಿಗಳು ಯಾವುದು ಅನ್ನೋದನ್ನು ನೋಡೋದಾದರೆ, ದೆಹಲಿ ಸುಲ್ತಾನರ ಕಾಲದಲ್ಲಿದ್ದಂಥ ಫೇಮಸ್ ಕವಿ ಯಾರಪ್ಪ ಅಂದರೆ ಅದು ಅಮೀರ್ ಖುಸ್ರೋ. ಈ ಅಮೀರ್ ಖುಸ್ರೋನನ್ನು ಭಾರತದ ಗಿಳಿ ಅಂತೇಳಿ ಕರಿತೀವಿ. ಇದು ಕೂಡ ಸ್ವಲ್ಪ ನೆನಪಲ್ಲಿ ಇರಲಿ. ಈತ ಕೈಜನ್ ಉಲ್ಫುತ್ ಮತ್ತು ತುಘಲಕ್ ನಾಮ ಎನ್ನುವಂಥ ಕೃತಿಗಳನ್ನು ಬರೆದಿದ್ದಾನೆ. ಹೊಯ್ಸಳರ ಕಾಲದ ಕವಿಯಾದಂಥ ಕೇಶಿರಾಜನು ಶಬ್ದಮಣಿ ದರ್ಪಣಂ ಎನ್ನುವಂಥ ಕೃತಿಯನ್ನು ಬರೆದಿದ್ದಾನೆ. ಹಾಗೆ ವಿಜಯನಗರ ಕಾಲದ ಶ್ರೇಷ್ಠ ದೊರೆಯಾದಂಥ ಎರಡನೇ ದೇವರಾಯ, ಆತನ ಕಾಲದಲ್ಲಿ ಕುಮಾರವ್ಯಾಸ ಎನ್ನುವಂಥ ಕವಿ ಇದ್ದ. ಆ ಕುಮಾರವ್ಯಾಸನು ಗದುಗಿನ ಭಾರತ ಅಥವಾ ಕರ್ನಾಟಕ ಭಾರತ ಕಥಾಮಂಜರಿ ಎನ್ನುವಂಥ ಕೃತಿಯನ್ನು ಬರೆದಿದ್ದಾನೆ. ಇದೇ ಎರಡನೇ ದೇವರಾಯನ ಕಾಲಘಟ್ಟದಲ್ಲಿ ಚಾಮರಸ ಎನ್ನುವ ಕವಿ ಇದ್ದ. ಆತ ಪ್ರಭುಲಿಂಗ ಲೀಲೆ ಎನ್ನುವಂಥ ಕೃತಿಯನ್ನು ಬರೆದಿದ್ದಾನೆ. ಹಾಗೂ ವಿಜಯನಗರ ಸಾಮ್ರಾಜ್ಯದಲ್ಲಿಯೇ ಶ್ರೇಷ್ಠ ರಾಜನಾದಂಥ ಕೃಷ್ಣದೇವರಾಯನ ಕಾಲದಲ್ಲಿ, ಸಾರಿ, ಶ್ರೀಕೃಷ್ಣ ದೇವರಾಯ, ಆ ಶ್ರೀಕೃಷ್ಣ ದೇವರಾಯನೇ ಸ್ವತಃ ಕವಿಯಾಗಿದ್ದ. ಆತ ಅಮುಕ್ತ ಮೌಲ್ಯದ ಮತ್ತು ಜಾಂಬವತಿ ಕಲ್ಯಾಣ ಎನ್ನುವಂಥ ಕೃತಿ ನಾಟಕಗಳನ್ನು ಬರೆದಿದ್ದ. ಹಾಗೆ ವಿಜಯನಗರ ಕಾಲದಲ್ಲಿ ಇದ್ದಂಥ ಮತ್ತೊಬ್ಬ ಕವಿಯತ್ರಿ ಯಾರಪ್ಪ ಅಂತಂದರೆ ಗಂಗಾದೇವಿ. ಗಂಗಾದೇವಿಯು ಮಧುರಾ ವಿಜಯಂ ಎನ್ನುವಂಥ ಕೃತಿಯನ್ನು ಬರೆದಿದ್ದಾಳೆ. ಹಾಗೆ ನೋಡೋದಾದರೆ ಮೊಘಲರ ಕಾಲಕ್ಕೆ ಬಂದರೆ ಅಲ್ಲಿ ಬಾಬರ್ ಸ್ವತಃ ಕವಿಯಾಗಿದ್ದ. ಬಾಬರ್ ಏನು ಮಾಡಿದಾನೆ ಅಂತಂದರೆ ತುಜುಕಿ ಬಾಬರಿ ಅಥವಾ ಬಾಬರ್ ನಾಮ ಎನ್ನುವಂಥ ಕೃತಿಯನ್ನು ಬರೆದಿದ್ದಾನೆ. ಅಕ್ಬರ್ನ ಕಾಲದಲ್ಲಿ ಇದ್ದಂಥ ಕವಿ ಯಾರಪ್ಪ ಅಂದರೆ ಅಬುಲ್ ಫಜಲ್. ಅಬುಲ್ ಫಜಲ್ ಅಕ್ಬರ್ ನಾಮ ಮತ್ತು ಐನಿಯ ಅಕ್ಬರಿ ಎನ್ನುವಂಥ ಕೃತಿಗಳನ್ನು ಬರೆದಿದ್ದಾನೆ. ಅಕ್ಬರ್ನ ಕಾಲದಲ್ಲಿ ರಚನೆಯಾದಂಥ ಮತ್ತೊಂದು ಕೃತಿ ಹುಮಾಯೂನ್ ನಾಮ. ಬರೆದವ್ರು ಯಾರಪ್ಪ ಅಂತಂದರೆ ಗುಲ್ಬದನ್ ಬೇಗಂ. ನೋಡಿ, ನೆಕ್ಸ್ಟ್ ಜಹಾಂಗೀರ್. ಜಹಾಂಗೀರ್ನ ಸ್ವತಃ ಕವಿಯಾಗಿದ್ದ. ಅವನು ತುಜುಕಿ ಜಹಾಂಗೀರ್ ಕೃತಿಯನ್ನು ಬರ್ಕೊಂಡ. ನೋಡಿ, ಇಲ್ಲಿ ಏನಾಯಿತು ಅಂತಂದರೆ ಹುಮಾಯೂನ್ ನಾಮವನ್ನು ಬರೆದಿದ್ದು ಗುಲ್ಬದನ್ ಬೇಗಂ, ಹಾಗೆ ಬಾಬರ್ ನಾಮ ಬರೆದಿದ್ದು ಬಾಬರ್, ತುಜುಕಿ ಜಹಾಂಗೀರ್ ಬರೆದಿದ್ದು ಜಹಾಂಗೀರ್. ಸೊ ಇಲ್ಲಿ ಸ್ವತಃ ಇವರೆಲ್ಲ ತಾವೇ ಕವಿಗಳಾಗಿದ್ದರೆ ಅಕ್ಬರ್ ಒಬ್ಬ ಅನಕ್ಷರಸ್ಥ ದೊರೆ ಆಗಿದ್ದ. ಮೊಘಲರ ಕಾಲದಲ್ಲಿದ್ದಂಥ ಮತ್ತೊಬ್ಬ ಕವಿ ತುಳಸಿದಾಸರು ರಾಮಚರಿತ ಮಾನಸ ಎನ್ನುವಂಥ ಕೃತಿಯನ್ನು ಬರೆದರು. ವಿಜಯನಗರದ ನಂತರದ ಕಾಲದಲ್ಲಿ ರತ್ನಾಕರ ವರ್ಣಿ ಎನ್ನುವಂಥ ಕವಿ ಭರತೇಶ ವೈಭವ ಎನ್ನುವಂಥ ಕೃತಿಯನ್ನು ಬರೆದರು. ಅಂದರೆ ರತ್ನಾಕರ ವರ್ಣಿಯವರು ಭರತೇಶ ವೈಭವ ಕೃತಿಯನ್ನು ಬರೆದ್ರೆ, ಮೈಸೂರು ಒಡೆಯರ ಕಾಲದಲ್ಲಿದ್ದಂಥ ಒಬ್ಬ ಕವಿ ಅಂದರೆ ತಿರುಮಲಾರ್ಯ, ಈತ ಅಪ್ರತಿಮ ವೀರಚರಿತ ಎನ್ನುವಂಥ ಕೃತಿಯನ್ನು ಬರೆದಿದ್ದಾನೆ. ನೋಡಿ, ಮತ್ತೊಂದು ಪ್ರಮುಖವಾದಂಥ ಮತ್ತಷ್ಟು ಕೃತಿಗಳು ಇಲ್ಲಿದ್ದಾವೆ. ಇದೇನಪ್ಪ ಅಂತಂದರೆ ಆಧುನಿಕ ಭಾರತಕ್ಕೆ ಸಂಬಂಧಪಟ್ಟಂತೆ, ಆಧುನಿಕ ಭಾರತದ ಇತಿಹಾಸದಲ್ಲಿ ಕಂಡುಬರ್ತಕ್ಕಂಥ ಪ್ರಮುಖ ಕೃತಿಗಳು, ಲೇಖಕರು ಮತ್ತು ಅದರ ಮಹತ್ವವನ್ನು ನೋಡೋದಾದರೆ ಮೊಟ್ಟ ಮೊದಲಿಗೆ ನಮಗೆ ಕಂಡು ಬರ್ತಕ್ಕಂಥದ್ದು ರಾಜಾರಾಮ್ ಮೋಹನ್ ರಾಯರವರು. ಇವರು ಸಂವಾದ ಕೌಮುದಿ ಅನ್ನುವಂಥ ಕೃತಿಯನ್ನು ಬರೆದರು. ಇದರ ಸಮಾಜ ಸುಧಾರಣೆ ಅದರ ಒಂದು ಉದ್ದೇಶ ಆಗಿತ್ತು. ದೀನಬಂಧು ಮಿತ್ರ ನೀಲ್ ದರ್ಪಣ್ ಎನ್ನುವಂಥ ಕೃತಿಯನ್ನು ಬರೆದರು, ರೈತರ ಹೋರಾಟದ ಬಗ್ಗೆ ಇರ್ತಕ್ಕಂಥದ್ದು. ಬಂಕಿಂ ಚಂದ್ರ ಚಟರ್ಜಿ ಅವರು ಆನಂದ ಮಠ ಕಾದಂಬರಿಯನ್ನು ಬರೆದರು. ಈ ಆನಂದ ಮಠ ಕಾದಂಬರಿಯಲ್ಲಿರ್ತಕ್ಕಂಥದ್ದೇ ವಂದೇ ಮಾತರಂ ಗೀತೆ ನಾವೇನು ಆಡ್ತೀವಿ, ಅದು ರಾಷ್ಟ್ರೀಯತೆಗೆ ಸಂಬಂಧಪಟ್ಟಿದೆ. ದಯಾನಂದ ಸರಸ್ವತಿ ಅವರು ಸತ್ಯಾರ್ಥ ಪ್ರಕಾಶವನ್ನು ಬರೆದರು, ಆರ್ಯ ಸಮಾಜಕ್ಕೆ ಸಂಬಂಧಪಟ್ಟಂತೆ. ಬಾಲಗಂಗಾಧರ್ ತಿಲಕ್ರವರು ಬರ್ಮಾದ ಮಂಡಲ ಜೈಲಿನಲ್ಲಿ ಇದ್ದುಕೊಂಡೇ ಆ ಜೈಲಿನಲ್ಲಿ ಕಾಲವನ್ನು ಕಳೆಯುವಂಥ ಸಂದರ್ಭದಲ್ಲಿ ಅವರು ಗೀತಾ ರಹಸ್ಯ ಎನ್ನುವಂಥ ಕೃತಿಯನ್ನು ಬರೆದರು. ಅದು ಸ್ವರಾಜ್ ಹೋರಾಟಕ್ಕೆ ಸಂಬಂಧಪಟ್ಟಂತೆ. ಇವರು ಕೇಸರಿ ಮತ್ತು ಮರಾಠ ಒಟ್ಟಾರೆ ಎರಡು ಪತ್ರಿಕೆಗಳನ್ನು ಹೊರಡಿಸಿದರು. ಮಹಾತ್ಮ ಗಾಂಧೀಜಿಯವರು ಸತ್ಯದೊಂದಿಗಿನ ನನ್ನ ಪ್ರಯೋಗಗಳು, ಹಿಂದ್ ಸ್ವರಾಜ್ ಎನ್ನುವಂಥ ಎರಡು ಪುಸ್ತಕಗಳನ್ನು ಬರೆದರು. ಮತ್ತು ಇನ್ನಷ್ಟಿದೆ, ನಾನು ಪ್ರಮುಖವಾದಂಥದ್ದು ಅಷ್ಟೇ ಇಲ್ಲಿ ನೀಡಿದ್ದೀನಿ. ಜವಾಹರ್ಲಾಲ್ ನೆಹರು ಅವರು ಡಿಸ್ಕವರಿ ಆಫ್ ಇಂಡಿಯಾ, ಅಂದರೆ ಇದು ಭಾರತ ಇತಿಹಾಸಕ್ಕೆ ಸಂಬಂಧಪಟ್ಟಂಥದ್ದು. ಗಾಂಧೀಜಿಯವ್ರದ್ದೇನಿದೆ ಇದು ಆತ್ಮಕಥೆಯಾಗಿದೆ. ರವೀಂದ್ರನಾಥ್ ಟ್ಯಾಗೋರ್ ಅವರು ಗೀತಾಂಜಲಿ ಎನ್ನುವಂಥ ಕವನ ಸಂಕಲನವನ್ನು ಬರೆದರು. ಈ ಕವನ ಸಂಕಲನಕ್ಕೆ ನೊಬೆಲ್ ಪ್ರಶಸ್ತಿ ದೊರಕಿರ್ತಕ್ಕಂಥದ್ದು. ಡಾಕ್ಟರ್ BR Ambedkar ಅವರು ನೋಡಿ, ಅನ್ ಅನಿಹಿಲೇಷನ್ ಆಫ್ ಕಾಸ್ಟ್ ಮತ್ತು ಮೂಕನಾಯಕ ಎನ್ನುವಂಥದ್ದು ಅವರ ಒಂದು ಪತ್ರಿಕೆ ಆಗಿರ್ತಕ್ಕಂಥದ್ದು. ಇದು ಸಾಮಾಜಿಕ ನ್ಯಾಯದ ಬಗ್ಗೆ ಅವರು ಬರೆದಿರ್ತಕ್ಕಂಥದ್ದು. BM Srikantaiah English ಗೀತೆಗಳು, ಇದು ಕನ್ನಡ ನವೋದಯದ ಆರಂಭ. DV Gundappa ಮಂಕುತಿಮ್ಮನ ಕಗ್ಗ ಎನ್ನುವಂಥ ಕೃತಿಯನ್ನು ಬರೆದಿದ್ದಾರೆ. ಇದು ಒಂದು ತಾತ್ವಿಕವಾದಂಥ ಒಂದು ಕಾವ್ಯ ಆಗಿರ್ತಕ್ಕಂಥದ್ದು. ಸ್ನೇಹಿತರೆ, ಇದಿಷ್ಟು ಪ್ರಮುಖವಾದಂಥ ಕೃತಿಗಳು, ಲೇಖಕರು ಮತ್ತು ಅವರ ಕಾಲಘಟ್ಟದಲ್ಲಿ, ಅಂದರೆ ಅವರ ಕಾಲಘಟ್ಟದಲ್ಲಿ ಇದ್ದಂಥ ರಾಜ ಯಾರು ಅನ್ನೋದ್ರ ಬಗ್ಗೆನೂ ಕೂಡ ನಾನಿಲ್ಲಿ ಮಾಹಿತಿಯನ್ನು ನೀಡಿದ್ದೀನಿ. ಸೊ ಈ ಇಷ್ಟೇ ಕೃತಿಗಳು, ಇಷ್ಟೇ ಕವಿಗಳು ಅಂತಲ್ಲ, ನಿಮ್ಗೆ ಗೊತ್ತಿದ್ದಂಥ ಕವಿಗಳನ್ನು ಕಾಮೆಂಟ್ ಮಾಡಿ. ಜೊತೆಗೆ ನಾನು ಇನ್ನಷ್ಟು ಲೇಖಕರನ್ನ ಮತ್ತು ಇನ್ನಷ್ಟು ಕೃತಿಗಳನ್ನು ಸೇರಿಸಿ ಮತ್ತೊಂದು ವಿಡಿಯೋನ ಮಾಡಿಕೊಡ್ತೀನಿ. ಯಾವುದೇ ಕಾರಣಕ್ಕೂ ಇಲ್ಲಿರ್ತಕ್ಕಂಥವುಗಳನ್ನು ಮರೆಯೋಕೆ ಹೋಗಬೇಡಿ, ಚೆನ್ನಾಗಿ ನೆನ್ಪಿಟ್ಕೊಳ್ಳುವಂಥ ಕೆಲಸವನ್ನು ಮಾಡಿ. ಮತ್ತು ಇದನ್ನು ನಾನು ಟೆಲಿಗ್ರಾಮ್ ಗ್ರೂಪಲ್ಲಿ ಈ PDFನ್ನು ಶೇರ್ ಮಾಡ್ಕೊಂಡಿರ್ತೀನಿ. ಒಂದು ವೇಳೆ ಇಲ್ಲಿ ಏನಾದರೂ ನಿಮಗೆ ಅಂದರೆ ವಿಡಿಯೋ ನೋಡಿದ ತಕ್ಷಣವೇ ಎಲ್ಲನೂ ನೆನ್ಪಿಟ್ಕೊಳ್ಳೋಕ್ಕಾಗಲ್ಲ, ಈ ಒಂದು PDFನ ನಾನು ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತೀನಿ. ನೀವೇನಾದರೂ ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿಲ್ಲ ಅಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ. ಆ ಲಿಂಕ್ ಮೂಲಕ ನೀವು ಜಾಯ್ನ್ ಆಗಿ ಈ ಒಂದು PDF ಇರುತ್ತೆ, ಅದನ್ನು ನೋಡಿಕೊಂಡು ನೀವು ಬಿಡುವಿದ್ದಾಗ ಅದನ್ನೆಲ್ಲ ಲೇಖಕರು, ಕೃತಿಗಳನ್ನು ಮತ್ತು ಅವರ ಕಾಲದಲ್ಲಿದ್ದಂಥ ರಾಜರನ್ನು ಹೀಗೆ ಅವೆಲ್ಲವನ್ನು ಓದ್ತಾ ಹೋದ್ರಿ ಅಂತಂದರೆ ನಿಮ್ಮ ಒಂದು ಸಿಲೆಬಸ್ ಕವರ್ ಆಗ್ತಕ್ಕಂಥದ್ದು. ಇದಿಷ್ಟು ಈ ಒಂದು ವಿಡಿಯೋದ ಮಾಹಿತಿಯಾಗಿತ್ತು. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಮ್ಮೆ ತಮ್ಮಲ್ಲಿ ರಿಕ್ವೆಸ್ಟ್ ಏನಪ್ಪ ಅಂದರೆ, ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.